ನಮಸ್ಕಾರ, ನನ್ನ ಹೆಸರು ಕೃಷ್ಣ ಅಂತೇಳಿ. ನಮ್ಮದು ಕೆಂಗೇರಿ ಉಪನಗರ. ಅಲ್ಲಿ ನಾವು ಒಂದು ಕೆಂಗೇರಿ ಕಲಾ ಕೇಂದ್ರ ಅನ್ನೋ ಒಂದು ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಿ ಅಲ್ಲಿ ಸುಮಾರು ಮೇಕಪ್ಪು, ತಬಲ, ಹಾರ್ಮೋನಿಯಮ್ಮು, ವೈಲಿನ್ನು, ಗಿಟಾರು, ಸುಗಮ ಸಂಗೀತ ಹಾಗೂ ಒಂದು ಇದು ನೃತ್ಯಗಳು, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಈ ಎಲ್ಲ ವಿಧವಾದಂಥ ತರಬೇತಿಗಳನ್ನು ಕೊಡುತ್ತಾ ಕೊಡೋದ್ರ ಮುಖಾಂತರ ಮಕ್ಕಳುಗಳ ಒಂದು ಯಶಸ್ಸು ಮತ್ತು ಗೃಹಿಣಿಯರಿಗೆ ಮೇಕಪ್ ತರಬೇತಿ ಕೊಡೋದ್ರ ಮುಖಾಂತರ ಒಂದು ಇದನ್ನು ಮೈಲುಗಲ್ಲನ್ನ ಸಾಧನೆ ಮಾಡಬೇಕಂತ ಮಾಡಿದ್ದೀವಿ. ಮತ್ತು ನಮ್ಮದು ಈ ಕೆಂಗೇರಿ ಕಲಾ ಕೇಂದ್ರ ಇದು ಎರಡನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಮತ್ತು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾವು ಇವತ್ತು ಒಂದು ಬೆಂಗಳೂರಿನ ನಿರ್ಮಾತೃ ಪ್ರಭು ಕೆಂಪೇಗೌಡರ ಸೊಸೆ ಸಿರಿದೇವಿ ಅನ್ನೋ ಒಂದು ಕಾನ್ಸೆಪ್ಟ್ನ ನಾಟಕನ ಇವತ್ತು ಒಂದು ಇಲ್ಲಿ ಅದ್ಭುತವಾಗಿ ಆಯೋಜನೆ ಮಾಡಿದ್ದೀವಿ. ಅದು ರವೀಂದ್ರ ಕಲಾಕ್ಷೇತ್ರ ಸ್ಥಳದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಇಷ್ಟು
ಮಾಧ್ಯಮ ಮಿತ್ರರು ಎಲ್ಲರಿಗೂ ಧನ್ಯವಾದಗಳು.
ಮಾಧ್ಯಮ ಮಿತ್ರ ಎಲ್ಲರಿಗೂ ನನ್ನ
ಇವತ್ತು ಯಾರ್ಯಾರು ಬಂದರು ಸರ್ ಕಾರ್ಯಕ್ರಮಕ್ಕೆ? ಯಾರ್ಯಾರು ಬಂದ್ರಿ?
ಆ ಕಾರ್ಯಕ್ರಮಕ್ಕೆ ನಮ್ಮ ಎಸ್ ಟಿ ಸೋಮಶೇಖರ್ ಸರ್ ಅವರು ಬಂದಿದ್ದರು. ಮತ್ತು ನಮ್ಮ ಪ್ರಮೋದ್ ಗುರೂಜಿ ಮತ್ತು ನಮ್ಮ ಮಿಲ್ಟ್ರಿ ಬಿ ಕೆ ಹೇಳಿ ಬಿ ಕೆ ಕುಮಾರಸ್ವಾಮಿ ಅಂತೇಳಿ.
ಓಕೆ ಹೇಳಿ.
ನಾವು ಪ್ರತಿ ವರ್ಷ ಕೆಂಗೇರಿ ಕಲಾ ಕೇಂದ್ರ ವತಿಯಿಂದ ಎಲ್ಲ ಯಾವುದೇ ಒಂದು ವ್ಯಕ್ತಿನ ಅಂದರೆ ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿರುವಂಥ ಸೈನಿಕರನ್ನು ಕರೆಸಿ ನಾವು ಒಂದು ಸನ್ಮಾನ ಮಾಡೋದು ನಮ್ಮ ಕರ್ತವ್ಯ. ಅದನ್ನು ನಾವು ಇಟ್ಕೊಂಡಿದ್ದೀವಿ. ಹಾಗಾಗಿ ಈ ವರ್ಷ ಕುಮಾರಸ್ವಾಮಿ ಬಿ ಕೆ ಅವರು ರಾಜ್ಯ ಪ್ರಶಸ್ತಿ ಪುರಸ್ಕೃತರು, ಅವ್ರನ್ನ ಕರೆಸಿ ನಾವು ಸನ್ಮಾನ ಮಾಡಿದ್ವಿ. ಈಗ ಕಾರ್ಯಕ್ರಮಕ್ಕೆ ಹಲವಾರು ಅನುಪಮ ಪಂಚಾಕ್ಷರಿ ಅಂತೇಳಿ ನಮ್ಮ ನಾಯಕರು ಕೆಂಗೇರಿಯಲ್ಲಿ ಅವರು, ಮತ್ತು ನವೀನ್ ಯಾದವ್ ರವರು, ಮತ್ತು ಮಂಜುಳಾ ಮುದ್ದು ಮಲ್ಲಯ್ಯ ಅಂತೇಳಿ ಅವರು ರಿಟೈರ್ಡ್ ಜಡ್ಜು ಅವರು ಬಂದಿದ್ದರು. ಮುನಿ ಕೃಷ್ಣ ಕೃಷ್ಣ ಭೈರವನಗರ ಅಂತ ನಾವು ಕರಿತೀವಿ, ಅವರು ಕೂಡ ಬಂದು ನಮಗೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನೆರವೇರಿಸ್ಕೊಟ್ಟಿದ್ದಾರೆ.
ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಯಾವ ಯಾವ ಥರ?
ರಾಜ್ಕುಮಾರ್ ಅವರದ್ದು ಸದಾ ಬಡವರಿಗೆ ಮಿಡಿಯುವ ಹೃದಯ, ಕಷ್ಟ ಅಂದವರಿಗೆ ಕೈಕೊಟ್ಟು ಆಸರೆ ಇರುತ್ತಿದ್ದ ಜೀವ ಅದು. ಆದರೆ ಎಲ್ಲರೂ ಕೂಡ ಅದನ್ನ ತೋರಿಸಿಕೊಳ್ತಾ ಇರಲಿಲ್ಲ. ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋದು ಪುನೀತ್ ರಾಜ್ಕುಮಾರ್ ನಿಲುವಾಗಿತ್ತು. ಅಲ್ಲದೆ ಆಯಿತು ಸೌತ್ International movie award.
ಬೇಡಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲ್ಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆಯುವುದೇ.